ಹಾಯ್ ಹಲೋ ನಮಸ್ಕಾರ, ಕರಾವಳಿ ಕಿಚನ್ಗೆ ಸ್ವಾಗತ. ನಾನಿವತ್ತು ಈಸಿಯಾಗಿ ಸ್ವಲ್ಪ ಮಸಾಲೆ ಯೂಸ್ ಮಾಡಿಕೊಂಡು ಚಿಕನ್ ಸಾರು ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಅದು ಕೋಳಿ ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಮಾಡಿ ನೋಡಿ. ನಾನಿವಾಗ 1 kg ಚಿಕನ್ನ ಚೆನ್ನಾಗಿ ತೊಳ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿಣ ಹಾಗೆ ಸ್ವಲ್ಪ ಚಿಲ್ಲಿ ಪೌಡರ್. ಚಿಲ್ಲಿ ಪೌಡರ್ ಯಾಕೆ ಹಾಕ್ತೀವಿ ಅಂದರೆ ಜಾಸ್ತಿ ಮಸಾಲೆ ನಾವು ಬೇರೆ ಏನೂ ಹಾಕ್ತಾಯಿಲ್ಲ, ಅದಕ್ಕೋಸ್ಕರ ಖಾರಕ್ಕೆ ಸ್ವಲ್ಪ ಇರಲಿ ಅಂತೇಳಿ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀವಿ. ಆಮೇಲೆ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ 1.5 ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕೋಬೇಕು. ಬೇಗ ನೋಡ್ಕೊಂಡು ಹಾಕ್ಕೊಳ್ಳೋಣ, ಯಾಕಂದರೆ ಆಮೇಲೆ ನಾವು ಮತ್ತೆ ರುಚಿ ನೋಡಿಕೊಂಡು ಹಾಕಿದರೆ ಆಯಿತು. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು ಅರ್ಧ ತಾಸುಗಳ ಕಾಲ ನಾವು ನೆನೆಯಕ್ಕೆ ಬಿಡಬೇಕು. ಅಂದರೆ ನೆನೆದ್ರಷ್ಟೇ ಚಿಕನ್ನು ಚೆನ್ನಾಗಿ ಬರುತ್ತೆ. ಇವಾಗ ಅದು ಅರ್ಧ ತಾಸು ನೆನೆಯಕ್ಕೆ ಬಿಡೋಣ. ಇವಾಗ ಒಂದು ಪ್ಯಾನ್ನ ತೊಗೊಂಡು ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಇದಕ್ಕೆ ನಾನು ಒಂದು 10ರಿಂದ 11 ಒಣಮೆಣಸನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಒಂದು ಸ್ವಲ್ಪ ಕೆಂಪಗಾಗಿ ಫ್ರೈ ಆಗಬೇಕು, ಯಾಕಂದರೆ ಇದನ್ನ ನಾನು ಮೊದಲು ಫ್ರೈ ಮಾಡ್ಕೊಂಡಿರೋದಿಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ನಾನು ಹುರಿದಿಟ್ಕೊಂಡಿದ್ದೆ ಮೊದಲೇ ಆ್ಯಕ್ಚುಲಿ. ಅದನ್ನು ಒಂದು ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳನ್ನ ಹಾಕ್ಕೊತೀನಿ. ಆಮೇಲೆ ಸ್ವಲ್ಪ ಉದ್ದಿನಬೇಳೆ ಜೀರಿಗೆ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಒಂದು 5-6 ಮೆಂತ್ಯಕಾಳು ಹಾಕಿದ್ದೀನಿ. ಮೆಂತ್ಯಕಾಳು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ 1 ಸ್ಪೂನ್ ಆಗುವಷ್ಟು ಕಾಳು ಮೆಣಸು, ಜಾಸ್ತಿ ಬೇಡ, ಯಾಕಂದರೆ ಜಾಸ್ತಿ ಹಾಕಿದ್ರೆ ಮಸಾಲ ಒಂಥರ ಅಷ್ಟು ಚೆನ್ನಾಗಿ ಬರಲ್ಲ. ನಾನಿದು ಸಿಂಪಲಾಗಿ ಈಸಿಯಾಗಿ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಆಮೇಲೆ ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ ತೊಗೊಂಡು ಚೆನ್ನಾಗಿ ಅದ್ರ ಜೊತೆಗೆ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ಅದನ್ನು ಒಂದು ಪ್ಲೇಟಿಗೆ ತೆಗೆದ್ಬಿಡೋಣ. ನೀವು ಲಾಸ್ಟ್ ವೀಡಿಯೋದಲ್ಲಿ ಎಲ್ಲರೂ ಕೇಳ್ತಾಯಿದ್ರು ಉದ್ದಿನಬೇಳೆ ಯಾಕೆ ಹಾಕ್ತೀರಾ ಅಂತ. ಉದ್ದಿನಬೇಳೆ ಹಾಕಿ ಒಂದು ಸಲ ನೋಡಿ, ಅದು ಸ್ವಲ್ಪ ದಪ್ಪ ಆಗಲಿ ಅಂತ ನಾವು ಹಾಕ್ತೀವಿ ಸಾರು, ಅದಕ್ಕೋಸ್ಕರ ಅಷ್ಟೇ. ಇದನ್ನು ಒಂದು ಕಡೆ ತೆಗೆದ್ಬಿಡೋಣ. ಇವಾಗ ಒಂದು ಅದೇ ಪಾತ್ರೆಗೆ ನಾವು ಒಂದು ಹಿಡಿಯಷ್ಟು ಆಗುವಷ್ಟು ತೆಂಗಿನಕಾಯಿ ತುರಿನ ಹಾಕೊಳ್ಳೋಣ. ಜಾಸ್ತಿ ಬೇಡ, ತೆಂಗಿನಕಾಯಿ ಜಾಸ್ತಿ ಹಾಕಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ ಮಸಾಲೆಗಿದು. ನಾವು ಮಸಾಲೆ ರುಬ್ಬಕ್ಕೆ ಮಾತ್ರ ಇದನ್ನ ಇಷ್ಟು ತೆಂಗಿನಕಾಯಿ ಹಾಕ್ತೀವಿ. ಹಾಗೆ ಸ್ವಲ್ಪ ಅರಿಶಿಣ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಒಂದು ಚಿಕ್ಕ ಹುಣಸೆಹಣ್ಣು ಹಾಕೋಣ, ಚಿಕ್ಕ ಹುಣಸೆಹಣ್ಣು. ಹಾಗೆ ಮತ್ತು ಸ್ವಲ್ಪ ಒಂದು ಈರುಳ್ಳಿನೂ ಹಾಕ್ಕೊಳ್ಳೋಣ. ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅಂದರೆ ಸ್ವಲ್ಪ ಕೆಂಪಗಾಗಲಿ ಅಲ್ಲಿ ತನಕ ಫ್ರೈ ಮಾಡೋಣ, ಏನು ತೊಂದರೆ ಇಲ್ಲ. ಚೆನ್ನಾಗಿ ಫ್ರೈ ಆದಷ್ಟು ಚೆನ್ನಾಗಿ ಬರುತ್ತೆ ಮಸಾಲೆ. ಈಗ ಫ್ರೈ ಆದಮೇಲೆ ಏನು ಮಾಡಬೇಕಂದ್ರೆ ಒಂದು ಪ್ಲೇಟಿಗೆ ನಾವು ಎಲ್ಲ ಮಸಾಲೆಗಳನ್ನು ಯಾವುದ್ರಲ್ಲಿ ಹುರಿದಿಟ್ಟಿದ್ವಿ ನೋಡಿ, ಅದೇ ಪಾತ್ರೆಗೆ ಹಾಕಿ ಒಂದು 5 ನಿಮಿಷ ಫುಲ್ ತಣ್ಣಗಾಗಲಿ. ಯಾಕಂದರೆ ಬಿಸಿ ಇದ್ದಾಗ ಹಾಕಿದರೆ ಅದು ಇದಾಗುತ್ತೆ, ಅಷ್ಟು ಚೆನ್ನಾಗಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ತಣ್ಣಗಾಗಲಿ. ಇವಾಗ ನಾವು ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕೋಣ. ಆ್ಯಕ್ಚುಲಿ ತುಪ್ಪ ಹಾಕಿದರೆ ಚೆನ್ನಾಗಿ ಬರುತ್ತೆ ಚಿಕನ್ ಸಾರು. ಸ್ವಲ್ಪ ತುಪ್ಪ ಹಾಕಿ ಆಮೇಲೆ ಮತ್ತೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಎರಡು ಮಿಕ್ಸ್ ಮಾಡೋಣ. ನಿಮಗೆ ತುಪ್ಪ ಇಲ್ಲ ಅಂದರೆ ಬರೀ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿಕೊಂಡು ಮಾಡ್ಬೋದು, ಇಲ್ಲಾಂದರೆ ತುಪ್ಪನೂ ಹಾಕಿ ಮಾಡ್ಬೋದು. ಹಾಗೆ ನಾನು 4 ಈರುಳ್ಳಿನ ತಗೊಂಡು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಅಂತ ಹೇಳಿದ್ರೆ ಅದು ಕೆಂಪಾಗೋ ತನಕ ಫ್ರೈ ಆಗಬೇಕು, ಯಾಕಂದರೆ ಹಸಿ ಹಸಿ ಆಗಿಬಿಡತ್ತೆ ಇಲ್ಲ ಅಂತ ಹೇಳಿದ್ರೆ. ಅದನ್ನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ನಾನು ಒಂದು ಗಡ್ಡೆ ಆಗೋಷ್ಟು ಇದಕ್ಕೂ ಸಹಿತ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿದ್ದೀನಿ. ಜಜ್ಜಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಹೊತ್ತು ಮುಚ್ಚಿ ಅದನ್ನ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಫ್ರೈ ಆದಮೇಲೆ ಈ ಥರ ಕೆಂಪಗಾದಮೇಲೆ ನಾವೇನು ಮಾಡಿ ಚಿಕನ್ನ ನಾವು ಆವಾಗ ಅರ್ಧ ತಾಸು ನೆನೆಯಕ್ಕೆ ಬಿಟ್ಟಿದ್ವಿ ನೋಡಿ, ಅದನ್ನು ಇವಾಗ ನಾವು ಇದ್ರ ಜೊತೆಗೆ ಮಿಕ್ಸ್ ಮಾಡಬೇಕು. ಎಷ್ಟು ಮಿಕ್ಸ್ ಆಗಬೇಕಂತ ಅಂದರೆ ಆ ನೀರುಳ್ಳಿ ಜೊತೆ ಮತ್ತು ಇದು ಚಿಕನ್ ಎರಡು ಮಿಕ್ಸ್ ಆಗಿ ಅಷ್ಟು ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ನಾನು ಖಾರದ ಪುಡಿ ಜಾಸ್ತಿ ಯಾಕೆ ಹಾಕಿದ್ದೀನಿ ಅಂತ ಅಂದರೆ ನಾನು ಮಸಾಲೆನ ಜಾಸ್ತಿ ಹಾಕ್ತಾಯಿಲ್ಲ, ಸ್ವಲ್ಪ ಅಂದರೆ ಮೀಡಿಯಮ್ ಹದದಲ್ಲಿ ಹಾಕ್ತಾಯಿದ್ದೀನಿ.
ಇವಾಗ ನಾನು ಒಂದು 2 ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀನಿ. ಇದನ್ನು ನಾನು ಮಿಕ್ಸಿ ಒಳಗೆ ಹಾಕಿ ಕಾಯಿ ಹಾಲನ್ನ ತೊಗೋಬೇಕು. ಈಗ ನೀವು ಇದು ಈ ಚಿಕನ್ ಸಾರಿಗೆ ಕಾಯಿ ಹಾಲೇ ಮೇಯ್ನು. ಜಾಸ್ತಿ ಕಾಯಿ ಹಾಲು ಹಾಕಿದ್ರಷ್ಟೇ ಚೆನ್ನಾಗಿ ಬರುತ್ತೆ. ಮಸಾಲೆಕ್ಕಿಂತ ಕಾಯಿ ಹಾಲೇ ಜಾಸ್ತಿ ಆಗಿರಬೇಕು. ಒಂದು ಲೋಟ ನೀರು ಹಾಕ್ಕೊಂಡು ನಿಮಗೆ ಕಾಯಿ ಹಾಲಿಗೆ ಎಷ್ಟು ನೀರು ಬೇಕಾಗುತ್ತಂತೆ ಗೊತ್ತಾಗುತ್ತೆ, ಅಷ್ಟು ನೀರು ಹಾಕ್ಕೊಂಡು ನಾನು ಕಾಯಿ ಹಾಲನ್ನ ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ. ಈಗ ಈ ನೋಡಿ, ಈ ಚಿಕನ್ ಇಷ್ಟು ಬೆಂದಿದೆ. ಬೆಂದಾದಮೇಲೆ ಅದು ಸೆಕೆ ಬರಬೇಕು. ಸೆಕೆ ಬಂದಮೇಲೆ ಈ ಕಾಯಿ ಹಾಲನ್ನ ಒಂದು ಪಾತ್ರೆ ಆಗೋಷ್ಟಿದೆ ನಂದು, ಒಂದು ಬೌಣಿ ಅಂತಾರೆ, ನಾವು ಹಾಲು ಕಸ್ತೀವಲ್ಲ ಆ ಬೌಣಿಯಲ್ಲಿ, ಅದನ್ನ ಇವಾಗ ಇದ್ರೊಳ ಜೊತೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಇದೊಂದು 5 ನಿಮಿಷ ಕುದೀಲಿ. ಅಷ್ಟರೊಳಗೆ ನಾವು ಇವಾಗ ಆವಾಗ ಮಸಾಲೆ ನಾವು ಹುರಿದಿಟ್ಕೊಂಡಿದ್ವಿ ನೋಡು, ಅದನ್ನು ನಾವು ಇವಾಗ ಮಿಕ್ಸಿ ಒಳಗೆ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಬಬೇಕು. ಇದು ಎಷ್ಟು ನುಣ್ಣಗೆ ರುಬ್ತೀವಿ ನೋಡಿ ಅಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ನುಣ್ಣಗೆ ರುಬ್ಬಿದ್ದನ್ನು ಈ ಥರ ಕುದಿ ಬರೋ ಕಾಯಿ ಹಾಲು ಈ ಥರ ಕುದಿ ಬಂದ ಮೇಲೆ ಅಷ್ಟೇ ಈ ಮಸಾಲೆಗಳನ್ನು ಹಾಕಿ, ಕುದಿ ಬಂದರೂ ಕೂಡ ಈ ಮಸಾಲೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಇವಾಗ ನಿಮಗೆ ರುಚಿಗೆ ಉಪ್ಪು ಕಡಿಮೆ ಇದ್ದರೆ ಉಪ್ಪು ಹಾಕೋಬಹುದು. ಹಾಗೆ ಸ್ವಲ್ಪ ಬೇಕಾದ್ರೆ ಖಾರ ಇಲ್ಲ ಅಂತ ಅಂದರೆ ಚಿಲ್ಲಿ ಪೌಡ್ರನ್ನೇ ಹಾಕ್ಕೊಳ್ಳಿ. ಚಿಲ್ಲಿ ಪೌಡ್ರ್ ಹಾಕ್ಕೊಂಡ್ರೆ ಚೆನ್ನಾಗಾಗತ್ತೆ. ಇದನ್ನು ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ಚಿಕನ್ ಸಾರು ಕೋಳಿ ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನೀರು ದೋಸೆ ಜೊತೆಗೂ ಚೆನ್ನಾಗಿರುತ್ತೆ. ಮಸಾಲೆ ಸ್ವಲ್ಪ ಕಡಿಮೆ ಇರುತ್ತಲ್ಲ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ನೀವು ಒಂದು ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.